ಗೋಶಾಲೆಗೆ ಬಂದ್ ಮಾಡ್ಬೋದು. ಅವರಿಗೆ ಮನ್ಯಾಗ ಕಟ್ಟಕ್ಕಾಗಲ್ಲ, ಆರ್ಥಿಕವಾಗಿ ಸಬಲರದಾರ, ಜಾಗ ಇಲ್ಲಪ್ಪ ಅಂದ್ರೆ ಒಂದು ಗೋ ದತ್ತಕ್ಕೆ ತಗೊಳ್ಳೋಂಥದ್ದು ಇರ್ತೈತಿ. ಅಥವಾ ಗೋಶಾಲೆಗೆ ಒಂದು ಗಾಡಿ ಮೇವು ಕೊಡ್ಬೇಕಾಗೈತಿ, ಒಂದು ಹಿಂಡಿ ಚೀಲ ಕೊಡ್ಬೇಕಾಗೈತಿ.
ಹಾ ಹಾ. ಹ್ಮ್.
ಅಲ್ಲಿ ಆಗತಕ್ಕಂಥ ಅನಾನುಕೂಲಗಳಿಗೆ ಅವ್ರು ಸ್ಪಂದಿಸ್ತಾ ಹೋದಂಗ ಗೋಶಾಲೆ ಬಹಳ ಸದೃಢವಾಗಿರ್ತೈತಿ.
ಹ್ಮ್.
ಗೋಶಾಲೆ ಸದೃಢವಾಗಿ ಗೋಗಳು ಸದೃಢವಾಗಿರ್ತವೆ, ಗೋಗಳು ಸದೃಢವಾಗಿ ನಾವೆಲ್ಲ ಸದೃಢವಾಗಿರ್ತೇವೆ.
ಹ್ಮ್.
ಈ ವಿಚಾರ ನಾವು ಯುವಕರಿಗೆ ಇದನ್ನ ತಿಳಿಸ್ಕೊಡ್ಲಿಲ್ಲ ಅಂದ್ರೆ ಬರುವಂಥ ದಿನ ನಿರ್ಮಾಣದೊಳಗ ಬಹಳ ಭಯಾನಕ ಸ್ಥಿತಿಗೆ ನಮ್ಮ ಈ ಭಾರತೀಯ ಪರಂಪರೆನ ಒಯ್ದು ಬಿಡ್ತಾರೆ ನಮ್ಮ ಯುವಕರು.
ಹ್ಮ್. ಹ್ಮ್.
ಅದಕ್ಕೆ ಅವರಿಗೆ ಗೋಶಾಲೆಗಳ ಒಳಗನ ನಾವು ಹುಟ್ಟಹಬ್ಬ ಆಚರಣೆ ಮಾಡ್ಕೊಳ್ಳೋದನ್ನ ತಿಳಿಪಡಿಸ್ಬೇಕಾಗೈತಿ.
ಒಳ್ಳೇದು. ಹ್ಮ್.
ಹೇಳಿದ್ರೆ ಕೇಳ್ತಾರ ಅವ್ರು.
ಹ್ಮ್.
ನಾವು ಹೇಳ್ತಾ ಇಲ್ಲ, ಅವ್ರು ಮಾಡ್ತಾ ಇಲ್ಲ.
ಈ ಯೋಜನೆಗೆ ನಿಮ್ಮ ಪ್ರಥಮ ಹೆಜ್ಜೆಯನ್ನು ಸ್ಥಾಪನೆ ಸ್ಟಾರ್ಟ್ ಮಾಡಿದ್ರಾ ಅಥವಾ ಇನ್ನೂ ಇಲ್ವಾ? ಅಂದ್ರೆ ಜನರ ಮ- ಇದನ್ನ ತಲುಪಿಸೋಕೆ ಏನಾದ್ರು ಯಾವ ತರವಾಗಿ ನೀವು ಮುಂದೆ ಹೋಗ್ತಾ ಇದ್ರಿ?
ಹೌದು, ನಾವು ಈಗ ಸುದ್ದಿ ಮಾಧ್ಯಮದ ಪತ್ರಿಕೆನ ಪ್ರಾರಂಭ ಮಾಡಕತ್ತೀವಿ. ಅದ್ರ ಜೊತೆಗೆ ಈ ಮೊಬೈಲ್ ಮುಖಾಂತರ ಪ್ರಚಾರವನ್ನು ಕೊಡುವಂಥದ್ದು ಇರ್ಬೋದು, ಫೇಸ್ಬುಕ್ ಮುಖಾಂತರ, ವಾಟ್ಸಪ್ ಮುಖಾಂತರ. ಇವತ್ತು ಉದಾಹರಣೆಗೆ ಒಬ್ಬ ವ್ಯಕ್ತಿ ಗೋಶಾಲೆ ಒಳಗೆ ಹೋಗಿ ಅವ ಬರ್ತಡೇ ಮಾಡ್ಕೊಳಣ, ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಣ, ಅದನ್ನು ಸುದ್ದಿ ಮಾಡ್ಬೇಕಾಗೈತಿ ನಾವು.
ಹ್ಮ್.
ಅವ ಆದರ್ಶ ವ್ಯಕ್ತಿ ಅದಾನ ಅಂತ ಹೇಳ್ಬೇಕಾಗೈತಿ.
ಹ್ಮ್.
ಹೆತ್ತ ತಾಯಿ ಎರಡು ವರ್ಷ ಎದೆ ಹಾಲು ಕೊಡ್ತಾಳ, ನಾವು ಹುಟ್ಟಿಂದ ನಮ್ಮನ್ನು ಒಯ್ದು ಭೂಗರ್ಭದೊಳಗೆ ಹಾಕುವವರಿಗೆ ಹಾಲು ಕೊಡೋ ಗೋಮಾತೆ ನಮ್ಮ ತಾಯಿಗೆ ಸಮಾನ ಅಂತೇಳಿ ಸಾರಬೇಕಾಗೈತೆ ನಾವು.
ಹ್ಮ್.
ಅದನ್ನು ಮನವರಿಕೆ ಮಾಡಿಕೊಟ್ಟಾಗ ಇದೆಲ್ಲ ಸಾಧ್ಯ ಐತಿ.
ಹ್ಮ್. ಅದೇ ರೀತಿ ಜಯಶಂಕರ್ ಅವರು, ಇದು ತಮ್ಮದು ಕೃಷಿ ಭೂಮಿ ಐತೆ ಅಂತ ಹೇಳಿದ್ರೆ, ವ್ಯವಸಾಯ ಕೂಡ ಮಾಡ್ತೀರಿ ಅಂತ ಹೇಳಿದ್ರೆ, ನಿಮ್ಮ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನೀವು ಮೂಲವಾಗಿ ಗೋವಿಗೆ ಬರ್ತಾ ಇದ್ರಿ. ಅಂದ್ರೆ ನಿಮ್ಮ ಗೋಭಕ್ತಿ ಮತ್ತು ಗೋ ಸೇವೆನೇ ಇಲ್ಲಿ ನಾವು ಆ, ಅತಿಯಾಗಿ ಕಾಣ್ಬೋದು. ಈ ಗೋ ಸೇವೆಯನ್ನ ಆ, ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಅದೇ ರೀತಿ ತಾವು ಒಬ್ರು ಆ, ಯೋಗ ಹಸ್ತ ಮುದ್ರ ಕೂಡ ಕಲಿಸ್ತಾ ಇದ್ದೀರಿ ಅಂತ ನಾನು ಕೇಳ್ಪಟ್ಟೆ. ಇದ್ರಿಂದ ಏನು ಉಪಯೋಗ ಮತ್ತು ಇದನ್ನ ಹೇಗ್ ಕಲ್ಕೊಳ್ಳೋದು, ಏನು ಇದ್ರ ಯೋಗ ಹಸ್ತ ಮುದ್ರ ಅಂದ್ರೆ ಏನು?
ಹ್ಮ್. ಅದು ಮುದ್ರಾ ಯೋಗ ಅಂದ್ರೆ ಮುದ್ರೆಯನ್ನು ಹಾಕೋದ್ರ ಮುಖಾಂತರ ಕಾಯಿಲೆಯನ್ನು ತಡೆಗಟ್ಟಬಹುದು ನಾವು.
ಹ್ಮ್.
ಅದು ಪಂಚಭೂತಗಳ ಬಗ್ಗೆ ನಾವು ಈಗ ಜಲ, ನೆಲ, ವಾಯು, ಅಗ್ನಿ, ಇದ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಒಂದ್ ದಿನ ಬೇಕಾಗ್ತದೆ.
ಹ್ಮ್.
ಅದಕ್ಕೆ ಸಂಕ್ಷಿಪ್ತವಾಗಿ ಒಂದು ಮುದ್ರಾ ನಿಮಗೆ ಹೇಳ್ಕೊಡ್ತೇನೆ ನಾನು.
ಹ್ಮ್.
ಆ ಮುದ್ರಾ ಯಾವ್ದಪ್ಪ ಅಂದ್ರೆ, ಇವತ್ತು ಸರ್ವೇ ಸಾಮಾನ್ಯವಾಗಿ ಒಂದು ಇಪ್ಪತ್ತು ವರ್ಷದಿಂದ ಸಾಧಾರಣ ಐವತ್ತು ವರ್ಷದವರೆಗೆ ಬಹಳ ಮಂದಿಗೆ ಈಗ ಮೊನ್ನೆ ಮೊನ್ನೆ ಮಾಧ್ಯಮದೊಳಗೆ ತೋರಿಸ್ತಾರೆ, ಬಹಳ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ರು.
ಹ್ಮ್.
ಏನಾಗೈತೆ ಹಾರ್ಟ್ ಅಟ್ಯಾಕ್ ಅದು ಯಾವುದೋ ಕರೋನಾ ಇಂಜೆಕ್ಷನ್ ಮೇಲೆ ಹೇಳಿದ್ರು, ಅದು ಅಲ್ಲಂತೇಳಿ ಸಾಬೀತಾಯಿತು.
ಹ್ಮ್. ಹ್ಮ್.
ಅದು ಯಾಕೆ ಹಾರ್ಟ್ ಅಟ್ಯಾಕ್ ಆಗತ್ತದಂದ್ರೆ ಅವ್ರ ಒತ್ತಡದ ಜೀವನ ಮತ್ತು ಅವರು ಆ್ಯಕ್ಟಿವ್ ಆಗಿ ಇರ್ಲಾರ್ದಿರ್ಬೋದು, ಮತ್ತು ಭಾಳ ಟೆನ್ಷನ್ ತೊಗೊಳೋದಿರ್ಬೋದು, ಇದಕ್ಕೆಲ್ಲ ಹಾಕಿರ್ತಾವೆ.
ಹ್ಮ್. ಹ್ಮ್.
ಅದಕ್ಕೆ ನಾವು ನಮ್ಮ ಹಾರ್ಟ್ ಅಟ್ಯಾಕ್ ಆಗಬಾರ್ದಪ್ಪ, ಅಥವಾ ಬೈಪಾಸ್ ಮಾಡ್ತೇವೆ ಅಂದ್ರೆ ಡಾಕ್ಟರ್ ಅಂದ್ರೆ, ಅಥವಾ ಸ್ಟಂಟ್ ಹಾಕ್ಬೇಕಂತ ಸಂದರ್ಭ ಬಂದಾಗ ನಾವು ಭಾಳ ಈಸಿ ಐತಿ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಸಂಜೀವಿನಿ ಮುದ್ರಾ ಅಂತ ಹೇಳ್ತಾರೆ.
ಹ್ಮ್.
ಸಂಜೀವಿನಿ ಮುದ್ರಾ ಅಂದ್ರೆ ಈ ಬಲಗೈ ಮತ್ತು ಎಡಗೈಗೆ ಈ ಬೆರಳನ್ನ ಇಲ್ಲಿಟ್ಟು ಈ ರೀತಿ ಮುದ್ರಾ ಹಾಕೋದು, ಇದಕ್ಕೆ ಮಹಾಮೃತ್ಯುಂಜಯ ಮುದ್ರಾ ಅಂತ ಹೇಳ್ತಾರೆ.
ಹ್ಮ್.
ಇದಕ್ಕೆ ಹೃದಯ ಮುದ್ರಾ ಅಂತಲೂ ಹೇಳ್ತಾರೆ.
ಹ್ಮ್.
ಮಹಾಮೃತ್ಯುಂಜಯ ಹೃದಯ ಸಂಜೀವಿನಿ ಮುದ್ರಾ ಅಂತ ಈ ಒಂದೇ ಮುದ್ರೆಗೆ ಮೂರು ಹೆಸರನ್ನು ಕೊಟ್ಟರು. ಈ ಮುದ್ರೆ ಧಾರಣ ಮಾಡೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗೋದನ್ನ, ಬೈಪಾಸ್ ಸರ್ಜರಿ ಮಾಡಬೇಕಾಗಿದ್ದನ್ನ, ಮತ್ತೊಂದು ಈ ಸ್ಟಂಟ್ ಹಾಕ್ಬೇಕಂತ ಹೇಳ್ತಾರಲ್ಲ ಅದನ್ನು ಕೂಡ ತೆಗೆದು ಹಾಕ್ಬೋದು.
ಹ್ಮ್. ಹ್ಮ್.
ಈ ಮುದ್ರೆಯನ್ನ ದಿವ್ಸಕ್ಕೆ ಒಂದು ನಲ್ವತ್ತು ನಿಮಿಷ ಖಾಲಿ ಹೊಟ್ಟೆ ಒಳಗೆ ನಾವು ಪ್ರಾಕ್ಟೀಸ್ ಮಾಡ್ತಾ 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 ಹೋದಂಗ ನಲವತ್ತೆಂಟು ದಿನದ್ದು ಮೂರು ಮಂಡಲ ಆದಾಗ ನಮ್ಮ ಹಾರ್ಟ್ ಮೊದಲಿನ ಸ್ಥಿತಿಗೆ ಬಂದ್ಬಿಡ್ತೈತಿ.
ಎಷ್ಟು ದಿವಸ ಮಾಡ್ಬೇಕು? ಹ್ಮ್. ಹ್ಮ್.
ಹಾರ್ಟ್ ದೊಡ್ಡದಾಗಿದ್ರ ಸಣ್ಣದಾಗಿದ್ರ ಹಾರ್ಟಿನ ಸ್ಥಿತಿಗತಿಗಳ ಬದಲಾವಣೆ ಹಾಕಿದ್ರ ಅದನ್ನೆಲ್ಲ ಸರಿ ಮಾಡುವಂಥ ಶಕ್ತಿ ಈ ಮುದ್ರೆಗೆ.
ಹ್ಮ್.
ಇದಕ್ಕೆ ಸಂಜೀವಿನಿ ಮುದ್ರಾ ಅಂತಾರ, ಹೃದಯ ಮುದ್ರಾ ಅಂತಾರ, ಈ ಮುದ್ರೆ ಮಹಾಮೃತ್ಯುಂಜಯ ಮುದ್ರಾ ಅಂತಲೂ ಅಂತಾರೆ ಇದಕ್ಕೆ. ಈ ಮುದ್ರೆ ಧಾರಣೆ ಮಾಡೋದ್ರಿಂದ ನಾವು ದವಾಖಾನೆಗೆ ಹೋಗ್ಲಾರ್ದನ ನಮ್ಮ ಮನೆಯೊಳಗೆ ನಾವು ಆರಾಮಾಗಿ ಇರ್ಬೋದು.
ಇದನ್ನ ಯಾವಾಗ, ಎಷ್ಟು ಗಂಟೆಗೆ, ಯಾವ ಸಮಯದಲ್ಲಿ ಮಾಡ್ಬೇಕು?
ಸೂರ್ಯೋದಯಕ್ಕಿಂತ ಪೂರ್ವ ಖಾಲಿ ಹೊಟ್ಟೆಯಾಗ ಮಾಡೋದ್ರಿಂದ ನೂರಕ್ಕೆ ನೂರು ಲಾಭ ಆಗ್ತದೆ.
ಹ್ಮ್. ಬೆಳಗಿನ ಜಾವ.
ಮತ್ತು ಬೆಳಗಿನ ಜಾವ. ಇನ್ನು ನಾವು ವಾಕಿಂಗ್ ಹೋದಾಗ, ಕೂತಾಗ, ನಿಂತಾಗನೂ ಕೂಡ ನಾವು ಈ ಮುದ್ರೆಯನ್ನು ಧಾರಣೆ ಮಾಡ್ಬೋದು.
ಅದು ಇನ್ನೊಂದ್ಸರಿ ತೋರಿಸ್ಕೊಡಿ ನಮಗೆಲ್ಲದು ಹೇಗೆ. ಹಾ.
ಈ ಕೈಗಳನ್ನು ಹಿಂಗೆ ಇಡಬೇಕು, ಇಟ್ಟು ಇದನ್ನು ಇದು ಹಿಂಗೆ ಸೇರಿಸ್ಬೇಕು.
ಹಾ.
ಈ ಬಲ ಹೆಬ್ಬೆರಳಿನ ಇದನ್ನು ಕೆಳಗಡೆ ಇಡಬೇಕು.
ತೋರ್ ಬೆರಳನ್ನ ಹೆಬ್ಬೆರಳು ಕೆಳಗಿಡಬೇಕು,
ಇವು ಮೂರನ್ನು ಕೂಡಿಸಿದಾಗ ಇದು ಇದು ಕೂಡ
ಕಿರುಬೆರಳು ಮಾತ್ರ ಮೇಲಿರ್ಬೇಕು.
ಹ್ಮ್ ಮಹಾಮೃತ್ಯುಂಜಯ ಮುದ್ರಾ, ಇದಕ್ಕೆ ಹೃದಯ ಮುದ್ರಾ ಅಂತಾರೆ, ಸಂಜೀವಿನಿ ಮುದ್ರಾ.
ಹ್ಮ್. ಹೀಗೆ ನಲ್ವತ್ತು ನಿಮಿಷ ಕೂತ್ಕೋಬೇಕು.
ಹೌದು, ಇದು ನಲ್ವತ್ತು ನಿಮಿಷ ಹಾಕ್ಬಿಟ್ರೆ ಈಗ ಸದ್ಯ ಹಾರ್ಟ್ ಅಟ್ಯಾಕ್ ಆದ್ರೂ ಮುದ್ರಾ ಹಾಕೋದ್ರಿಂದ ಒಂದು ಹಾರ್ಟಿನ ಸಮಸ್ಯೆ ಸರಿಯಾಗುವಂಥ ಸಾಧ್ಯತೆ ಐತಿ.
ಹ್ಮ್.
ಬಂದಾಗ ಅಲ್ಲ, ಬರದೇ ಇದ್ದಾಗ ನಾವು ಈಗ ಪ್ರಾಕ್ಟೀಸ್ ಮಾಡ್ಕೊತ ಹೋದಾಗ ನಮಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಅನ್ನುವಂಥ ಶಬ್ದ ಬರಂಗಿಲ್ಲ.
ಅಲ್ಲ, ಈ ಈ ಯೋಗ ಮುದ್ರ ಏನಿದೆ, ಯೋಗ ಹಸ್ತ ಮುದ್ರದಿಂದ ರೋಗ ಕಡಿಮೆ. ಈ ಹಾಸ್ಪಿಟ್ಲಲ್ಲಿ ಯಾ ಯಾಕೆ ಇಷ್ಟೊಂದು ಇಷ್ಟೆಲ್ಲ ಹಾಸ್ಪಿಟ್ಲ್ ಆಗ್ತಾ ಇದ್ವು ಇದ್ರ?
ಏನಾಗೈತಂದ್ರೆ ಇವತ್ತಿನ ಯುವ ಪೀಳಿಗೆ ಇದನ್ನ ನಂಬ್ತಾ ಇಲ್ಲ ಒಂದನೇದು.
ಹ್ಮ್.
ಎರಡನೇದು ಇದ್ರ ಮೇಲೆ ಭರವಸೆ ಮಾಡಂಗಿಲ್ಲ, ನಂಬಿಕೆ ಇಲ್ಲ, ಭರವಸೆ ಇಲ್ಲ.
ಹಾ, ನಂಬಿಕೆ ಇಲ್ಲ ಅಂತ ಹೇಳಿ. ಹ್ಮ್. ಹ್ಮ್.
ಮತ್ತು ಇದನ್ನು ಹೇಳುವಂಥವ್ರ ಸಂಖ್ಯೆ ಕಡಿಮೆ ಐತಿ. ಕೇಳೋದಕ್ಕೆ ಯಾರಿಗೆ ಟೈಮ್ ಇಲ್ಲ.
ಹ್ಮ್.
ಯಾರು ಹೇಳೋರಿದ್ರೆ ಇದನ್ನ ಕೇಳಿ ಇದ್ರ ಮೇಲೆ ಭರವಸೆ ಮಾಡೋದ್ರ ಟೈಮ್ ಇಲ್ಲ.
ಹ್ಮ್.
ಅಷ್ಟು ಈ ಅತ್ಯಾಧುನಿಕ ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ಬೈಪಾಸ್ ಸರ್ಜರಿ ಮಾಡಿಸೋದು, ಸ್ಟಂಟ್ ಹಾಕೋದು, ಇವು ನಿಲ್ಲಬೇಕು.
ಹ್ಮ್. ಹ್ಮ್.
ಮತ್ತು ಹೃದಯ ಸಹಜ ಸ್ಥಿತಿಗೆ ಬರ್ಬೇಕಂದ್ರೆ ಈ ಮುದ್ರಾ ಹಾಕ್ತಾ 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 ನೀವು ಹೋದಾಗ ನಿಮ್ಮ ಹೃದಯ ಸಹಜ ಸ್ಥಿತಿಯತ್ತ ಬರ್ತತಿ.
ಹ್ಮ್. ಹ್ಮ್.
ಈ ಮುದ್ರ ಧಾರಣೆ ಮಾಡೋದ್ರಿಂದ ಹೃದಯಕ್ಕಷ್ಟೇ ಅಲ್ಲ, ನಮ್ಮ ಇನ್ನೂ ಒಂದು ಇಪ್ಪತ್ತರಿಂದ ಮೂವತ್ತು ಕಾಯಿಲೆಗೆ ಇದು ಸರಿ ಮಾಡುವಂಥ ಶಕ್ತಿ ಈ ಒಂದೇ ಒಂದು ಮುದ್ರೆಗೆ.
ಹ್ಮ್.